Welcome to Shobha vlog. ಇಲ್ಲಿ ನೋಡ್ರಿ, ಇವತ್ತಿಂದು ರೆಸಿಪಿ ಹೀರೆಕಾಯಿ ಪಲ್ಯ. ನೋಡ್ರಿ, ನಮ್ಮ ಮಮ್ಮಿ ಹೀರೆಕಾಯಿ ಕೊಯ್ತಿದಾರ. ಮಾತಾಡ್ತೀನಿ ಮಮ್ಮಿ. ನೋಡ್ರಿ, ಕೊಯ್ತಿದಾರೆ, ಎಷ್ಟು ಉದ್ದುದ್ದ ಕೊಯ್ತಿದಾರೆ ನೋಡ್ರಿ. ಹಾಂ, ಇದಕ್ಕೆ ಏನೇನು ಹಾಕ್ತೀರಿ?
ಇದಕ್ಕೆ ಶೇಂಗಾ ಹಿಂಡಿ ಹಾಕ್ತೀನಿ, ಖಾರ, ಉಪ್ಪು, ಬೆಳ್ಳುಳ್ಳಿ ಹಾಕ್ತೀನಿ ರೀ, ಟಮಾಟೆ ಹಾಕ್ತೀನಿ ರೀ. ಚಂದ ಟೇಸ್ಟ್ ಬರ್ತದ್ರಿ ಚಂದ.
ಹಾಂ, ಆಯ್ತು ರೀ. ಇವು ನಮ್ಗೆ ಗಿಡದಾಗೆ ಬೆಳೆದಾವ ನೋಡ್ರಿ. ಇವು ಇಲ್ಲೇ ಹಾಕಿದ್ವಿ. ಹೀರೆಕಾಯಿ ಇಷ್ಟು ಬಂದಾವ ನೋಡ್ರಿ. ಅವೇ ಮಾಡಾಕತ್ತೀವಿ. ಹಿಂಗೆ ಸಣ್ಣ ಪುಟ್ಟ ಸ್ವಲ್ಪ ಜಾಗ ಅದ ರೀ, ಅಲ್ಲೇ ಹಾಕೊಂಡಿವಿ. ಈಗ ಹೀರೆಕಾಯಿ ಕೊಯ್ಕೊಂಡಾರ್ರಿ, ಉಳ್ಳಾಗಡ್ಡಿ ಟಮಾಟ ಕೊಯ್ಕೊಂಡಾರ ನೋಡ್ರಿ.
ಎಲ್ಲ ಕಲಿಸ್ಕೊಂಡು
ಈಗ ಖಾರ ಹಾಕ್ತಾರ ನೋಡ್ರಿ.
ಆಗ್ಯದ.
ಇಲ್ಲಿ ಬೊಗಣೆ ಇಟ್ಟಾರ ನೋಡ್ರಿ. ನೋಡ್ರಿ, ಇವ ಶೇಂಗಾ ಕುಟ್ಟಿದ್ ಶೇಂಗಾ ಶೇಂಗಾ ತಿಲ್ಲಾಕತ್ತಾರ ನೋಡ್ರಿ ಹುರಿದಿದ್ದು. ಹಾಂ, ಉಪ್ಪದ ನೋಡ್ರಿ. ಕಲ್ಲುಪ್ಪು ತಂದಿದ್ವಿ, ಕಲ್ಲುಪ್ಪು ಹಾಕ್ಲಾಕತ್ತಾರ ನಮ್ಮ ಮಮ್ಮಿ. ಸ್ವಲ್ಪ ಅರ್ಶಿಣ ರೀ, ಖಾರ ರೀ. ಈಗ ಪಾಣ್ಯಾಗ ಇವೆಲ್ಲ ಇಟ್ಕೊಂಡಾರ ನೋಡ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೋಬೇಕು ನೋಡ್ರಿ. ಏಯ್, ನಮ್ಮ ಚಿಂಟು ಎದ್ದಾನ ನೋಡ್ರಿ, ಗಡಬಡ ಮಾಡ್ತಾನವ, ಏನಾರ ಒಂದು ಮಾಡ್ತಿರ್ತಾನ. ಎಣ್ಣೆ ಹಾಕ್ಯಾರ ನೋಡ್ರಿ. ಖಾರ ಉಪ್ಪ ಎಲ್ಲ ಕಲ್ಸ್ಯಾರ ನಮ್ಮ ಮಮ್ಮಿ.
ಕಲ್ಸೀನಿ ರೀ. ಇದು ಹೀರಿಕಾಯಿ ನಾವು ಉದ್ದಕ್ಕೆ ಹೋಳಿ ನೋಡ್ರಿ. ಉದ್ದಕ್ಕೆ ಹೋಳಿದ್ರೆ ಚೆನ್ನಾಗಿರ್ತಾವ್ರಿ, ಬದನೆಕಾಯಿ ಹೋಳಿನಿ.
ಹಾಂ.
ಇದು ಉಳ್ಳಾಗಡ್ಡಿ ಕೊಯ್ಕೊಂಡಿನಿ, ಇಲ್ಲಿ ಟಮಾಟೆ ಕೊಯ್ಕೊಂಡಿನಿ ರೀ, ಇದು ಬೆಳ್ಳುಳ್ಳಿ ಅದ ರೀ, ಅರಿಶಿಣ ಹಾಕೀನಿ ರೀ.
ಹಾಂ. ಹಾಂ.
ಪಾಣೆ ಒಳಗೆ ಜೀರಿಗೆ ಅರಿಶಿಣ ಹಾಕಿ ಪಾಣೆ ಹೊಡಿತೀನಿ ರೀ.
ಹಾಂ.
ಆಮೇಲೆ ಉಳ್ಳಾಗಡ್ಡಿ ಹಾಕ್ತೀನಿ ರೀ.
ಹಾಂ.
ಎಣ್ಣೆ ಕಾಯ್ಬೇಕು ನೋಡ್ರಿ ಈಗ.
ಹಾಂ, ಈಗ ರೀ ಜೀರಿಗೆ ಹಾಕ್ರಿ ನೋಡ್ರಿ.
ಇಲ್ಲಿ ನೋಡ್ರಿ, ಸಾಸಿವೆ ಹಾಕ್ಲತ್ತೀನಿ ನೋಡ್ರಿ.
ಹಾಂ, ಸಾಸಿವೆ ಹಾಕ್ರಿ.
ಚಟಪಟ ಅನ್ಬೇಕು ನೋಡ್ರಿ, ಚಟಪಟ ಚಟಪಟ ಆದ್ಮೇಲೆ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡ್ರಿ.
ಹಾಂ.
ಚೆನ್ನಾಗಿ ಫ್ರೈ.
ಜರ ಕೆಂಪು ಆಗೋದು ಜರ ಬೆಳ್ಳುಳ್ಳಿ ಹಾಕೋದು. ಕರ್ರಗ್ ಐತಾವ್ರಿ ಬೆಳ್ಳುಳ್ಳಿ. ಹಾಕ್ಲತ್ತೀನಿ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕ್ತಾರೆ. ಟಮಾಟ ಹಾಕಿ.
ಟಮಾಟೆ ಜರ ಮೆತ್ತಗಾಯ್ತಂದ್ರೆ.
ನಮ್ಮ ಚಿಂಟು ಅಳ್ಳಾಕತ್ತಾನ್ರಿ, ಅವನಿಗೆ ಅವ ಮಾಡ್ತಾನಂತ್ರಿ ಅಡ್ಗಿ. ಟಮಾಟ ಹಾಕ್ಬೇಕು ನೋಡ್ರಿ. ನೋಡ್ರಿ, ಹೀರಿಕೆ ಹಾಕಿ ಕಲಸ್ಲಕತ್ತಾರ. ನಮ್ಮ ಚಿಂಟುನು ಹಾಕ್ತೀನಂತಲ್ಲತ್ತನ್ರಿ ಚಮಚ.
ಎಲ್ಲ ತಳ ಮ್ಯಾಲ ತಳ ಮ್ಯಾಲ ಮಾಡ್ಬೇಕು ನೋಡ್ರಿ ಈಗ.
ಚಿಂಟುನು ಮಾಡ್ತಾನಂತ.
ಈಗ ನೋಡಿ. ನನ್ನ ಮೊಮ್ಮಗ ಮಾಡ್ತಾನ್ರಿ, ಏನ್ ಮಾಡ್ಬೇಕಕ್ಕ, ಹಿಂಗೆ ಹಠ ಮಾಡ್ತಾನ ನೋಡ್ರಿ ಈಗ.
ಅವನು ಮಾಡ್ತೀನಂತ ನಡು ನಡು ಬರ್ತಾನೆ.
ಎಲ್ಲ ಆಯ್ತಲ್ಲ ರೀ, ಆದ್ಮೇಲೆ ಜರ ಶೇಂಗಾ ಹಿಂಡಿ ಹಾಕ್ಬೇಕ್ರಿ. ಜರ ಮೆತ್ತಗಾದ ಶೇಂಗಾ ಹಿಂಡಿ ಹಾಕಿ ಇಳಿಸ್ಬೇಕು ನಾವು.
ತನ್ನ ನಡು ಬ್ಯಾಡ ಅಂತಂದ್ರ ಜೋರ್ ಜೋರ್ ಚೀರ್ತಾನ ನೋಡ್ರಿ. ಕೊಡು ದೂರ ಸರಿ ಅಮ್ಮ.
ರೊಟ್ಟಿಗೂ ಆಗ್ಬೋದು.
ಸ್ವಲ್ಪ ನೀರ್ ಹಾಕ್ತಾರೆ.
ಜರ ಬೆಚ್ಚಗಾದ ಅಂದ್ರೆ ಹಾಕ್ಬೇಕು.
ಬೆಚ್ಚಗಾದ್ಮೇಲೆ ಹಾಕ್ತಾರೆ. ಅದ್ರ ಮ್ಯಾಲ ಮುಚ್ಚಿಡ್ಬೇಕ್ರಿ ಹಿಂಗ.
ಬೆಚ್ಚ ನೀರ್ ಹಾಕ್ಬೇಕ್ರಿ. ಬೆಚ್ಚ ನೀರ್ ಹಾಕ್ರೆ ಟೇಸ್ಟ್ ಬರ್ತದ್ರಿ ಹೀರೆಕಾಯಿ ಪಲ್ಯ.
ನೋಡ್ರಿ, ಇಲ್ಲೇ ನಿಂತಾನ ನೋಡ್ರಿ.
ಜರ ಮೆತ್ತಗಾಯ್ತಂದ್ರ ಶೇಂಗಾ ಹಿಂಡಿ ಹಾಕದ್ರಿ.
ಅವ ಹಾಕ್ತೀನಂತಲ್ಲ.
ನಮ್ಮ ಮೊಮ್ಮಗ ಭಾರಿ ಏನಾರಿ, ಏನ್ ಮಾಡ್ಬೇಕು?
ಹೆಂಗ್ ಇಡ್ತಾನ ನೋಡ್ರಿ.
ಭಾರಿ ಚುರುಕನ ರೀ. ನಾವು ಹೊಲಕ್ ಹೋಗೋರ್ರಿ, ಏನ್ ಮಾಡ್ಬೇಕ್ರಿ?
ಸ್ವಲ್ಪ ಬಿಸಿ ಆಗ್ಯಾವಲ್ರಿ, ಈಗ ನೀರ್ ಹಾಕಿ ತಿರುತ್ತಾರ ನೋಡ್ರಿ.
ನೀರ್ ಹಾಕ್ತೀನಿ ಈಗ.
ನೋಡ್ರಿ, ಹಿಂಗ ಹಾಕಿ ತಿರುಗಿಸ್ಬೇಕು ನೋಡ್ರಿ.
ಈಗ ಶೇಂಗಾ ಹಿಂಡಿ ಹಾಕ್ತೀನಿ ನೋಡ್ರಿ.
ಸ್ವಲ್ಪ ಕುದೀತಿರ್ತದ ನೋಡ್ರಿ, ಅವಾಗ ಶೇಂಗಾ ಹಿಂಡಿ ಹಾಕಿ ತಿರುವಿ ಇಳಿಸ್ಬೇಕ್ರಿ. ಕುದಿಲಾಗತ್ತದ.
ಹಿಂಗ್ ಕುದಿಬೇಕು ನೋಡ್ರಿ. ಚೆನ್ನಾಗಿ ಕುದ್ರ ಎಲ್ಲಾಕ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕ.
ಮೆಂತಿ ಪಲ್ಯ ಹಾಕ್ಲತ್ತಾರ ನೋಡ್ರಿ ತೊಳೆದು. ಇದ್ರೊಳಗೆ ನೋಡಮ್ ಅಂತಂದು ನಮ್ಮ ಮನೆ ಹತ್ರ ಬೆಳೆದದ್ರಿ ಮೆಂತಿ ಪಲ್ಯ. ಅದು ಸ್ವಲ್ಪ ಇದ್ರೊಳಗೆ ಹಾಕಿ ನೋಡಮ್ ಅಂತ ಟೇಸ್ಟ್ ಬರ್ತದಂತಂದು ಹಾಕ್ಯಾರ ನೋಡ್ರಿ. ಸ್ವಲ್ಪ ಉಳ್ದಿತ್ರಿ ಪಲ್ಯ, ಅದು ಯಾಕೆ ವೇಸ್ಟ್ ಮಾಡ್ಬೇಕ್ರಿ, ಚಂದ ಅದ. ಅದು ರೊಟ್ಟಿ ಸರಿ ಹಸಿದ್ನು ತಿನ್ನಲ್ಲ ಹೋಗ್ಯಾರ ನಮ್ಮ ಮನ್ಯಾಗ. ಅದಕ್ಕೆ ಇದ್ರೊಳಗೆ ಹೀರೆಕಾಯ್ದಾಗ ಹಾಕಿ ಮಾಡಾಕತ್ತಾರ.
ಹಿಂಡಿ ಹಾಕ್ಲತ್ತೀನಿ ನೋಡ್ರಿ.
ಸ್ವಲ್ಪ ಕುದ್ಮೇಲೆ ಈಗ
ಜರ ದಪ್ಪ ದಪ್ಪ ಇರ್ಬೇಕ್ರಿ ಹಿಂಡಿ. ಈಗ ಹಿಂಗೆ.
ಶೇಂಗಾ ಹಿಂಡಿ ಹಾಕ್ಲತ್ತಾರ.
ಶೇಂಗಾ ಹಿಂಡಿ ಹಿಂಗಿರ್ಬೇಕು ನೋಡ್ರಿ. ಕಾಳು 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 ಇರ್ಬೇಕ್ರಿ. ಈಗ 2 ಚಮಚ ಹಾಕಿ ನೋಡ್ರಿ.
ಜಾಸ್ತಿ ತಿರ್ಸ್ಬ್ಯಾಡ್ದ್ರಿ, ಒಂದ್ಸಲ ತಿರ್ಸಿ ಮುಚ್ಚಿಟ್ಬಿಡ್ಬೇಕ್ರಿ ತಾನೇ ಇದು.
ತೋಲ್ ತಿರ್ಸ್ಬಿಟ್ಟು ಲೊಳೆ ಲೊಳೆ ಆಯ್ತು.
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 ಈಗ ಮುಚ್ಚಿಟ್ಬಿಡ್ಬೇಕು.
ಮುಚ್ಚಿತೀನಿ ಆಯ್ತು.
ನೀರ್ ಜರ ಸುಡ್ತದ ನೋಡ್ರಿ.
ಆಯ್ತು, ಇಳಿಸ್ತೀನಿ ರೀ.
ಇಳಿಸಿವ್ ನೋಡ್ರಿ, ಈ ಥರ
ನೋಡ್ರಿ, ಹಿಂಗಾಗಿ ನೋಡ್ರಿ ಈಗ. ಮೆಂತಿ ಪಲ್ಯ, ಶೇಂಗಾದ ಹಿಂಡಿ,
ಸ್ವಲ್ಪ ಅನ್ನ ಸರಿನೂ ಹಚ್ಕೋಬೋದ್ರಿ, ಚಪಾತಿ ರೊಟ್ಟಿ ಸರಿನೂ.
ಉಳ್ಳಾಗಡ್ಡಿ. ಎಲ್ಲ ಕೂಡ, ಪೂರಿ ಕೂಡ ಎಲ್ಲ ಆಯ್ತು ನೋಡ್ರಿ ಈಗ.